ಎಷ್ಟೊತ್ತಿಗೆ ಅಡ್ಮಿಟ್ ಮಾಡಿದ್ರಿ, ಎಷ್ಟೊತ್ತಿಗೆ ಈಗ?
ಮೂವಿ ಶೂಟಿಂಗು ಶೈನ್ ಶೆಟ್ಟಿ ಅವ್ರ ನಾಯಕರಾಗಿ ಹೊಸದಾಗಿ ಮಾಡ್ತಾ ಇರೋ ಮೂವಿ ಶೂಟಿಂಗೋಸ್ಕರ ಅಂತ ಉಡುಪಿಗೆ ಬಂದಿದ್ದರು. ಸುಮಾರು ಎರಡು ಮೂರು ದಿವಸ ಹಿಂದೆಯೇ ಬಂದಿದ್ದರು. ಲಾಸ್ಟ್ ಟೈಮ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಫಸ್ಟ್ ಟೈಮು. ಬಟ್ ಈ ಸಲ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆದಾಗ ಅವರನ್ನು ಉಳಿಸ್ಕೊಳ್ಳಿಲ್ಲ. ಇಡೀ ಚಿತ್ರತಂಡ ಸಿಕ್ಕಾಪಟ್ಟೆ ಪ್ರಯತ್ನಪಟ್ಟು ನಿನ್ನೆ ನೈಟ್ ಆದಾಗೆಲ್ಲ ಅವ್ರನ್ನ ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಪಟ್ಟರು, ಬಟ್ ಆಗಲಿಲ್ಲ. ಇವಾಗ ಸಂಜೆ ಸಾಯಂಕಾಲ ಒಂದು ಆರು ಗಂಟೆಗೆ ತೀರ್ಕೊಂಡಿದ್ದಾರೆ. ನಮ್ಮನ್ನೆಲ್ಲ ಅಗಲಿದ್ದಾರೆ. ನಮ್ಮ ಕನ್ನಡದ ಕಲಾಭಿಮಾನಿಗಳನ್ನು ಕೂಡ ಅಗಲಿದ್ದಾರೆ. ಅವ್ರನ್ನೆಲ್ಲ ನಾವು ಮಿಸ್ ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ಐ ಮಿಸ್ ಯು ಪಪ್ಪ.
ಈ ಹಿಂದೆ ಒಮ್ಮೆ ಅಟ್ಯಾಕ್ ಆಗಿತ್ತಲ್ಲ ಅವರು
ಏನು ಮುಂದಿನ ಪ್ರೊಸೀಜರ್ ಏನು ಅಂತ?
ಲಾಸ್ಟ್ ಟೈಮ್ ಒಂದ್ಸಲ ಆಗಿತ್ತು ಸರ್, ಜಯದೇವಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಿಸಿದ್ವಿ. ಸೊ ಒಂದು ವರ್ಷ ತನಕ ಆರಾಮಾಗಿದ್ದರು. ಬಟ್ ಇವಾಗ ಇಲ್ಲಿ ಶೂಟಿಂಗ್ ಬಂದಾಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಾರ್ಟ್ ಅಟ್ಯಾಕ್ ಆಯ್ತು ಸರ್, ಸೆಕೆಂಡ್ ಟೈಮ್.
ಹ್ಮ್ ಹ್ಮ್ ಅಂದರೆ ತೀವ್ರ ಹೃದಯಾಘಾತ ಆಯಿತು.
ತೀವ್ರ ಸರ್, ಸೀರಿಯಸ್, ವೆರಿ ಸೀರಿಯಸ್ ಅಂದರೆ ವೆರಿ ಸೀರಿಯಸ್ ಆಗಿತ್ತು.
ಸರ್. ಅವರ ಹಿನ್ನೆಲೆ ಸ್ವಲ್ಪ ಹೇಳಿ ಸರ್. ಅಂದರೆ ತುಂಬ ಡ್ರಾಮಾ ನಾಟಕದಲ್ಲಿದ್ದಾರೆ.
ಹೌದು ಸರ್, ತುಂಬ ಡ್ರಾಮಾ. ಸುಮಾರು ಉತ್ತರ ಕರ್ನಾಟಕದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಡ್ರಾಮಾ ಮಾಡ್ತಾಯಿದ್ರು. ಅವ್ರದ್ದೇ ಸ್ವಂತ ಕಂಪನಿ ಇತ್ತು. ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕನ್ನಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅದನ್ನು ಗುರುತಿಸಿ ಈಗಿನ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ರಂಗಾಯಣದ ನಿರ್ದೇಶಕ, ಧಾರವಾಡದ ರಂಗಾಯಣದ ನಿರ್ದೇಶಕರನ್ನಾಗಿ ಮಾಡಿದರು. ಸೊ ಕಾಯ್ಕ ಸುಮಾರು ಒಂದು ಎಪ್ಪತ್ತೈದು ಮೂವಿ ಮಾಡಿದ್ದಾರೆ ಸರ್ ಕನ್ನಡ.
ಎಷ್ಟು ಫಿಲ್ಮ್ ಮಾಡಿದ್ರು ಸರ್? ಏನಾದ್ರು ಕೌಂಟ್ ಇದೆಯಾ?
ಇನ್ನು ಸುಮಾರು ಒಂದು ಎಂಟತ್ತು ಸಿನಿಮಾಗಳು ರಿಲೀಸ್ ಆಗಬೇಕು. ಬಟ್ ಇದು ಶೈನ್ ಶೆಟ್ಟಿ ಅವ್ರದ್ದು ಹೊಸ ಮೂವಿ ಸ್ಟಾರ್ಟ್ ಮಾಡಿದರು. ನಮ್ಮ ಫ್ಯಾಮ್ಲಿ ಕಡೆಯಿಂದ ಅವ್ರಿಗೆ ಆ್ಯಕ್ಚುಲಿ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮುಂದೆ ಏನು, ಎಲ್ಲಿಗೆ ಏನು ಅಂತಿಮ?
ಮುಂದೆ ಸರ್ ಧಾರವಾಡ ರಂಗಾಯಣಕ್ಕೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇದೆ. ಸೊ ನೆಕ್ಸ್ಟ್ ಅಲ್ಲಿಂದ ಮತ್ತೆ ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದರೆ ಅವ್ರ ತೋಟ, ಅವ್ರ ಕಲ್ಯಾಣ ಮಂಟಪ. ಸೊ ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕರ ಚಿಕ್ಕ ಸಿಂದಗಿ ಅಂತ.
ಎಲ್ಲಿ
ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡ್ತೀವಿ ಸರ್.
ಇಲ್ಲಿಂದ ಎಷ್ಟೊತ್ತಿಗೆ?
ಮೊದಲು ಧಾರವಾಡ ಹೋಗ್ತೀರಿ?
ಮೊದಲು ಧಾರವಾಡ ಹೋಗ್ತೀವಿ ಸರ್, ಯಾಕಂದ್ರೆ because ನೈಟ್ ತಗೊಂಡು ಹೋಗ್ತೀವಿ ಸರ್.
ಇವತ್ತು ನೈಟ್ ಕೊಂಡೋಗ್ತೀರಾ ಈಗ? ಧಾರವಾಡ ಹೋಗಿ ರಂಗಾಯಣದಲ್ಲಿ ಇಟ್ಟು.
ಇಟ್ಟು ಅಲ್ಲಿ ಎಲ್ಲ ಅವ್ರಿಗೇನು ಗೌ ಸರ್ಕಾರದ ವತಿಯಿಂದ ಏನು ಗೌರವ ಸಲ್ಲಿಸ್ತಾರೋ ಅದು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಚಿಕ್ಕ ಸಿಂದಗಿ ಅವ್ರ ಫೇವ್ರೆಟ್ ಪ್ಲೇಸ್ ಸರ್ ಅದು. ಅವ್ರು ಯಾವಾಗಲೂ ಆ ತೋಟದಲ್ಲಿ ಇರಬೇಕು ಅನ್ನೋ ಆಸೆ ಇರ್ತಿತ್ತು. ಸೊ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲೇ ವ್ಯವಸ್ಥೆ ಮಾಡ್ತಾಯಿದ್ವಿ.
ಸೆಲೆಬ್ರಿಟೀಸ್ ಬರುವವರೆಲ್ಲ ಎಲ್ಲಿ ಬರ್ಬೋದು, ಎಷ್ಟೊತ್ತಿಗೆ ಅಂತ ಹೇಳಿ?
ಸೊ ಚಿಕ್ಕ ಸಿಂದಗಿಗೆ ಅಂದರೆ ಅವ್ರ ತೋಟ, ಫಾರ್ಮ್ ಹೌಸು. ಸೊ ದಯವಿಟ್ಟು ಯಾರೇ ಬರೋರಿದ್ರು, ಅಭಿಮಾನಿಗಳಾಗಿರಲಿ ಅಥವಾ ಯಾರೇ ಆಗಿರಲಿ, ಅವ್ರನ್ನ ಪ್ರೀತಿಸೋರಾಗಿರಲಿ, ದಯವಿಟ್ಟು ಅವ್ರ ತೋಟ ಅಂದರೆ ಚಿಕ್ಕ ಸಿಂದಗಿ, ಗುಲ್ಬರ್ಗ ಹೋಗೋ ದಾರಿಯಲ್ಲಿದೆ. ಸೊ ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ ಅಂತ ಕೇಳಿ.
ಬಿಜಾಪುರ ಜಿಲ್ಲೆ ಅದು.
ರಂಗಾಯಣದಲ್ಲಿ?
ಆ ರಂಗಾಯಣದಲ್ಲಿ ನಾಳೆ ಅಥವಾ ಯಾವ ಟೈಮಿಂಗ್ ನೋಡಿಕೊಂಡು ಆದಷ್ಟು ಬೇಗ ನಾನು ನಿಮ್ಗೆ ಹೇಳ್ತೀವಿ ಸರ್.
ಇದರ ಅಂತ್ಯ ಸಂಸ್ಕಾರದ ಟೈಮಿಂಗ್ಸ್ ಏನಾದರೂ
ಇನ್ನೂ ಪ್ಲ್ಯಾನ್ ಮಾಡಿಲ್ಲ ಸರ್, ಯಾಕಂದ್ರೆ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಬೇಕಾಗಿದೆ. ಸೊ ನಾಳೆ ಸಾಯಂಕಾಲದವರೆಗೂ ನಾವು ಅಂತ್ಯಕ್ರಿಯೆ ಮಾಡೋ ಪ್ಲ್ಯಾನ್ ಮಾಡಿದ್ದೀವಿ ಸರ್.
ಬರುತ್ತಲ್ಲ?
ಭರತ್ ತಾಳಿಕೋಟೆ ಅಂತ ಅವ್ರ ಜ್ಯೇಷ್ಠ ಪುತ್ರ,
ಎಷ್ಟು ಮಕ್ಕಳು ನಿಮ್ಮ ಮಕ್ಕಳು?
ಇಬ್ಬರು ಗಂಡ್ಮಕ್ಳು, ಮೂರು ಹೆಣ್ಮಕ್ಳು.
ಇಡೀ ನಮ್ಮ ಕುಟುಂಬನ ಅಗಲಿ ಹೋಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ನಿಮ್ಮ ಮುಖಾಂತರ ಕೇಳ್ಕೊತೀನಿ ಸರ್.
ನಾಟಕದಲ್ಲಿ ಅವರಿಗೆ ಏನಲ್ಲಿ ಹೆಸರು? ಆ ಭಾಗದಲ್ಲಿ ಅವರಿಗೆ ಜನಪ್ರಿಯ ನಾಟಕಗಳು ಯಾವುದು ಅವರದ್ದು?
ಕಲಿಯುಗದ ಕುಡುಕ ಅಂತ ಅವ್ರದ್ದು ಎವರ್ ಗ್ರೀನ್ ಡ್ರಾಮಾ, ಅದು ತುಂಬ ಹಿಟ್ಟಾಗಿತ್ತು. ಅದರಿಂದನೇ ಅವ್ರು ಇಷ್ಟೆಲ್ಲ ಮುಂದುವರೆದಿದ್ರು. ಕಲಿಯುಗದ ಕುಡುಕ ಇನ್ನೂ ಸುಮಾರು ಡ್ರಾಮಾಗಳು ಮಾಡಿದರು. ಬಟ್ ಪ್ರತ್ಯೇಕವಾಗಿ ಆ ಡ್ರಾಮಾ ಮುಖಾಂತರ ಅವರು ಹೆಚ್ಚು ಜನಪ್ರಿಯತೆಗೊಂಡಿದ್ದರು ಸರ್.
ಅವರ ಫ್ಯಾಮಿಲಿ ಬಹಳ ಅನ್ಯೋನ್ಯತೆ ಅಲ್ವಾ? ಅದೇ ಚರ್ಚೆ ಇತ್ತು.
ಎಸ್ ಸರ್, ಇಬ್ಬರು ವೈಫು ಇಬ್ಬರು ವೈಫು ನಮ್ಮ ಮಮ್ಮಿ, ನಮ್ಮ ಚಿಕ್ಕಮ್ಮ.
ಹೌದು. ಹ್ಮ್.
ಸೊ ಇಬ್ಬರು ಗಂಡು, ನಾವು ಗಂಡು ಮಕ್ಕಳು, ಮೂರು ಮಂದಿ ಹೆಣ್ಮಕ್ಳು. ಅವ್ರ ಮಕ್ಕಳನ್ನು ಸೇರಿಸ್ಕೊಂಡೆ ನಾನು ಹೇಳಿದ್ದು ಸರ್.
ಎಲ್
ನಾವು ಅಷ್ಟು ಅನ್ಯೋನ್ಯವಾಗಿ ಮುಂಚೆಯಿಂದ ಬೆಳೆದಿರೋ ಕಾರಣಕ್ಕೋಸ್ಕರ ಎಲ್ಲರೂ ಇಡೀ ಎಂಟೈರ್ ಫ್ಯಾಮ್ಲಿನೇ ನಾವು ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ವಿ.
ಎಲ್ಲರೂ ನಾಟಕದಲ್ಲೇ ಇದ್ರಲ್ಲ, ನಿಮ್ಮ ಅಮ್ಮ ಅಮ್ಮ ಎಲ್ಲ?
Thanks.
ಸಾಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.